ಈ ಸಂಜೀವಿನಿಯಿಂದ ಉಂಡೆಗಳನ್ನು ಮಾಡಿ ಕಾಳುಗಳು ಎಷ್ಟು ಕಾಳುಗಳಿದೆಯೋ ಎಲ್ಲ ಕಾಳುಗಳಲ್ಲೂ ಈ ಉಂಡೆಗಳನ್ನು ಹಾಕಿದರೆ ನೀವೇ ಆಶ್ಚರ್ಯ ಪಡೋದು ಗ್ಯಾರಂಟಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಇವತ್ತಿನ ಹೊಸ ವಿಡಿಯೋಗಳನ್ನು ತಂದಿದ್ದೀನಿ. ಬನ್ನಿ, ಸ್ಕಿಪ್ ಮಾಡ್ತೀರಾ ಪೂರ್ತಿಯಾಗಿ ನೋಡಿ. ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಈ ಬೇಸಿಗೆಗಂತೂ ಜ್ಯೂಸ್ಗಳನ್ನು ಜಾಸ್ತಿ ಮಾಡ್ತೀವಿ, ನಿಂಬೆಹಣ್ಣುಗಳನ್ನು ತುಂಬ ಕಟ್ ಮಾಡ್ತೀವಿ, ಹಾಗೆ ಬಿಸಾಕ್ಬಿಡ್ತೀವಿ ಡಸ್ಟ್ಬಿನ್ಗೆ. ಅದ್ರ ಬದಲು ಹೀಗೆ ಸಿಪ್ಪೆಗಳನ್ನು ಎತ್ತಿ ಒಂದು ಡಬ್ಬಿಲಿ ಹಾಕಿ ಇಟ್ಕೊಂಬಿಡಿ, ಎಷ್ಟೆಲ್ಲ ಯೂಸ್ ಆಗುತ್ತೆ ನೋಡಿ. ನಾನಿಲ್ಲಿ ಸಣ್ಣ ಸಣ್ಣದಾಗಿ ಈ ಒಂದು ನಿಂಬೆಹಣ್ಣಿನ ಸಿಪ್ಪೆಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಂಥ ಸಿಪ್ಪೆಗಳು ಚಾಕುದಲ್ಲಿ ಕಟ್ಟಾಗೋದಿಲ್ಲ, ಹಾಗಾಗಿ ನಾವು ಕತ್ರಿ ತಗೊಂಡು ಕಟ್ ಮಾಡಿದರೆ ನೀಟಾಗಿ ಕಟ್ಟಾಗುತ್ತೆ. ನೋಡ್ತಾ ಇರ್ಬೋದು ನೀವು, ಚಾಕುದಿಂದ ಇದು ಕಟ್ಟಾಗೋದು ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಕತ್ರಿಯಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ನಾವು ಎತ್ತಿಟ್ಕೊಳ್ಳೋಣ. ಈಗ ಒಂದು ಬಾಟಲ್ ಏನಾದರೂ ಇದ್ದರೆ, ವಾಟರ್ ಬಾಟಲ್ ಏನಾದರೂ ಇದ್ದರೆ ಅದನ್ನು ತೊಗೊಳ್ಳಿ. ವೇಸ್ಟ್ ಆಗಿರೋದಿದ್ದರೆ ಪರವಾಗಿಲ್ಲ. ಅದನ್ನು ತಗೊಂಡು ನಾವು ನಿಂಬೆಹಣ್ಣಿನ ಪೀಸಸನ್ನೆಲ್ಲ ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ದೊಡ್ಡ ಚಮಚದಲ್ಲಿ ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಚಮಚದಲ್ಲಿ ಕುಕ್ಕಿಂಗ್ ಸೋಡಾ ಹಾಕಿ ನಂತರ ಇದಕ್ಕೆ ನಾವು ತಯಾರಿಸಿ ಇಟ್ಟಿರುವ ಕಹಿಬೇವಿನ ಸೊಪ್ಪಿನ ಪುಡಿಯನ್ನು ಒಂದು ಕಾಲು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಿಮ್ಮ ಹತ್ರ ಸೋಪಿನ ಲಿಕ್ವಿಡ್ ಯಾವುದಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಈ ರೀತಿ ನೀರನ್ನು ಮಿಕ್ಸ್ ಮಾಡಿ ಸೋಪಿನ ಪುಡಿಯಲ್ಲೇ ಲಿಕ್ವಿಡ್ ಮಾಡಿ ಅದನ್ನೇ ಹಾಕ್ಕೊಳ್ಳಿ. ನಾನು ಸೋಪಿನ ಪುಡಿನ ಮತ್ತು ನೀರು ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡಿ ಈ ರೀತಿ ಚೆನ್ನಾಗಿ ಕುಲುಕಬೇಕು ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಈ ರೀತಿ ನಿಂಬೆಹಣ್ಣಿನ ಸಿಪ್ಪೆಗಳು ಇದ್ದಾಗೆಲ್ಲ ನಾವು ಈ ರೀತಿ ಒಂದು ಲಿಕ್ವಿಡನ್ನು ರೆಡಿ ಮಾಡಿ ಬಾತ್ರೂಮಲ್ಲಿ ಇಟ್ಬಿಟ್ಟು ಬಾತ್ರೂಮ್ ಕಮಾಡ್ಗಳನ್ನು ಕ್ಲೀನ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನಾವು ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನಾವು ಲಿಕ್ವಿಡ್ಗಳನ್ನು ತಂದಿರ್ತೀವಿ, ಕೆಲವೊಂದು ಸಲ ಅದು ಖಾಲಿ ಆದಾಗ ಈ ರೀತಿ ನಾವು ಯೂಸ್ ಮಾಡ್ಕೊಳ್ಬೋದು ನೋಡಿ. ಡೈಲಿ ಒಂದು ಸ್ವಲ್ಪ ಏನಿಲ್ಲ ಅಂದರೂ ಒಂದು 5-6 ದಿವಸ ಆಗುತ್ತೆ ಈ ಲಿಕ್ವಿಡ್, ಮತ್ತೆ ನಾವು ಮಾಡಿ ಎತ್ತಿಟ್ಕೊಳ್ಬೋದು. ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ಈಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬೌಲಿಗೆ ಕೋಲ್ಗೇಟ್ ಪೇಸ್ಟನ್ನು ಒಂದು ಕಾಲು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಶಾಂಪೂ ಇದೆ ಅದು ಹಾಕ್ಕೊಳ್ಳಿ. ಒಂಚೂರು ಒಂದು ಚಿಟಿಕೆಯಷ್ಟು ವ್ಯಾಸಲಿನ್ನ ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ. ಈ ಒಂದು ಬೇಸಿಗೆ ಕಾಲದಲ್ಲಿ ಈ ಒಂದು ಪೇಸ್ಟ್ ಇದೆಯಲ್ಲ, ಕಾಲೆಲ್ಲ ಒಡೆದು ಒಂಥರ ರಕ್ತ ಥರ ಬಂದಿರುತ್ತೆ ಕೆಲವರಿಗೆ. ಈ ರೀತಿ ಒಂಥರ ಬಿರುಕು ಬಿಟ್ಟು ಬಿಡುತ್ತೆ.
ನೀವು ವಾರದಲ್ಲಿ ಒಂದೆರಡು ಸಲ ಈ ರೀತಿ ಮಾಡ್ತಾ ಬಂದರೆ ಈ ಒಂದು ಒಡಿಯಾಗಿರೋದೆಲ್ಲ ಬಿರ್ತಾಗಿರೋದೆಲ್ಲ ಕೂಡ್ಕೊಂಡ್ಬಿಡುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನಾನಿಲ್ಲಿ ನೋಡಿ ನನ್ನ ಕಾಲು ಈ ರೀತಿ ಆಗಿದೆ, ಒಂದೊಂದು ಸಲ ನೋವು ಕೂಡ ಬರುತ್ತೆ. ವ್ಯಾಸಲಿನ ಹಾಕಿರೋದ್ರಿಂದ ತುಂಬ ಸಾಫ್ಟ್ ಆಗಿರುತ್ತೆ ಇದು. ನಾನಿಲ್ಲಿ ಒಂದು ಬ್ರಷ್ಷಿನ ಸಹಾಯದಿಂದ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ವೇಸ್ಟ್ ಆಗಿರೋ ಬ್ರಷ್ಷಿನಲ್ಲಿ. ನಾವು ಇದನ್ನು ರಾತ್ರಿ ಮಲಗುವ ಟೈಮಲ್ಲಿ ಈ ರೀತಿ ಮಾಡಿಕೊಂಡು ಉಗುರು ಬೆಚ್ಚಗಿರುವ ನೀರಲ್ಲಿ ತೊಳೆದ್ಬಿಟ್ರೆ, ಹೀಗೆ ಒಂದು 2-3 ಸಲ ಮಾಡಿದರೆ ಆ ಒಡಿಯಾಗಿರೋದೆಲ್ಲ ಕೂಡ್ಕೊಂಡ್ಬಿಡುತ್ತೆ. ಇದಂತೂ ಈ ಒಂದು ಕಾಲಿನ ಒಡೆತಕ್ಕೆ ತುಂಬ ರಾಮಬಾಣದಂತೆ ಕೆಲಸ ಮಾಡುತ್ತೆ. ನೋಡ್ತಾ ಇರ್ಬೋದು, ನಾನು ಕ್ಲೀನ್ ಮಾಡಿ ನನ್ನ ಕಾಲು ಹಿಮ್ಮಡಿ ಕಾಲುಗಳನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ದಿವಸ ಮಾಡಿದರೆ ಆಗೋದಿಲ್ಲ, ವಾರದಲ್ಲಿ 2 ಸಲ 3 ಸಲ ಈ ರೀತಿ ಮಾಡಿ ಒಂದು ಚೂರು ಕೂಡ ಒಡಿದಿರೋದೇ ನಿಮಗೆ ಕಾಣಿಸೋದಿಲ್ಲ ಕಾಲಲ್ಲಿ, ಮತ್ತು ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ಮಕ್ಕಳು ಇವಾಗ ರಜೆಗಳಿದೆ ನೋಡಿ, ಮಕ್ಕಳು ತುಂಬ ಗಾಯಗಳು ಮಾಡ್ಕೊಂಬರೋದು, ಬೀಳೋದು, ಏಳೋದು ಜಾಸ್ತಿ ಇರುತ್ತೆ. ಹಾಗಾಗಿ ಈ ರೀತಿ ಒಂದು ಮನೆ ಮದ್ದನ್ನು ನಾವು ರೆಡಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ನಾನು ಹರಳೆಣ್ಣೆನ ಒಂದು ಚಮಚ ತೊಗೊಂಡಿದ್ದೀನಿ, ಅರಿಶಿನ ಪುಡಿಯನ್ನು ಒಂದು ಕಾಲು ಚಮಚ ತೊಗೊಂಡಿದ್ದೀನಿ, ಕಹಿಬೇವಿನ ಸೊಪ್ಪಿನ ಈ ರೀತಿ ಪುಡಿ ಮಾಡಿ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಂತೂ ಒಂದು ಒಳ್ಳೆ ಆ್ಯಂಟಿಬಯೋಟಿಕ್ ಮನೆಮದ್ದಂತಲೇ ಹೇಳ್ಬೋದು ನೋಡಿ. ಗಾಯಗಳಿಗೆ ಒಂಚೂರು ಬೆಳ್ಳುಳ್ಳಿ ಎಸಳನ್ನು ಜಜ್ಜಿಬಿಟ್ಟು ಹಾಕಿ ಈ ರೀತಿ ಮಿಕ್ಸ್ ಮಾಡೋಣ. ಈಗ ಇನ್ನೊಂಚೂರು ಎಣ್ಣೆಯನ್ನು ಹಾಕಿ ಈ ಎಣ್ಣೆನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಬೆಳ್ಳುಳ್ಳಿ ಮತ್ತು ಕಹಿಬೇವಿನ ಸೊಪ್ಪು ಚೆನ್ನಾಗಿ ಕರ್ಕಲಾಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಂಡು ಕುದೀತಾ ಇದೆ ನೋಡಿ ಎಣ್ಣೆ ಈ ರೀತಿ. ಹೀಗೆ ಚೆನ್ನಾಗಿ ಕುದಿಸ್ಕೊಂಡು ನಾವು ಒಂದು ತಣ್ಣಗಾದ ಮೇಲೆ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ಈ ರೀತಿ ನೋಡಿ, ನನ್ನ ಮಗ ಬಿದ್ದು ಈ ರೀತಿ ಒಂದು ಗಾಯ ಮಾಡ್ಕೊಂಬಂದ್ಬಿಟ್ಟಿದ್ದಾನೆ. ಅದಕ್ಕೆ ನಾನು ಮೊದಲಿನ ದಿವಸ ಹಚ್ಚಬಾರ್ದು, ಎರಡನೇ ದಿವಸ ನೋವು ಇರುತ್ತಲ್ಲ ಆವಾಗಿಂದ ಸ್ಟಾರ್ಟ್ ಮಾಡಬೇಕು. ಗಾಯ ಎಲ್ಲ ಒಂದು ಸಲ ನೀಟಾಗಿ ಕಾಟನಲ್ಲಿ ಒರೆಸಿ ನಂತರ ಈ ಒಂದು ಆಯಿಲನ್ನು ಒಂದು 3ರಿಂದ 4 ಟೈಮ್ ಈ ರೀತಿ ಒಂದು ಕಾಟನ್ನಿಂದ ಈ ರೀತಿ ಹಚ್ಚಬೇಕು. ತುಂಬ ಚೆನ್ನಾಗಿ ನೋವು ಹೊಡೆಯುತ್ತೆ, ಬೇಗನೆ ವಾಸಿಯಾಗುತ್ತೆ. ಅರಿಶಿಣ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಒಂದು ಒಳ್ಳೆ ನೋವು ಹೊಡೆಯುತ್ತೆ. ನಿಮ್ಮ ಹತ್ರ ಏನಾದರೂ ಸಾಸಿವೆ ಎಣ್ಣೆ ಇದ್ದರೆ ಸಾಸಿವೆ ಎಣ್ಣೆಯಲ್ಲಿ ಕೂಡ ನೀವು ಈ ಎಣ್ಣೆನ ತಯಾರಿಸ್ಕೋಬೋದು. ನಾನಿಲ್ಲಿ ಕಹಿಬೇವಿನ ಸೊಪ್ಪು ಕೂಡ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಈ ರೀತಿ ಹಚ್ಚಿಬಿಡಬೇಕು.
ಮತ್ತು ರಾತ್ರಿ ಒಂದು ಸಲ, ಮತ್ತು ಬೆಳಗ್ಗೆ ಒಂದು ಸಲ ಅದನ್ನು ವಾಶ್ ಮಾಡಿಕೊಂಡು ಈ ರೀತಿ ಹಚ್ಚೋದ್ರಿಂದ ಬೇಗ ಗಾಯ ವಾಸಿ ಆಗುತ್ತೆ. ಮಕ್ಕಳಿರೋ ಮನೆಯಲ್ಲಿ ಈ ಥರ ಒಂದು ಮನೆಮದ್ದು ಲಿಕ್ವಿಡನ್ನು ಮಾಡಿಟ್ಕೊಂಡ್ರೆ ಎಲ್ಲ ತಾಯಂದಿರಿಗೂ ಆರಾಮಾಗಿ ನೀವು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಒಂದು ಈ ರೆಸಿಪಿನ ನೋಡ್ಕೊಂಬರೋಣ. ಒಂದು ಕಡಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆ ಮಾಡಿ ಒಂಚೂರು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. ಇಲ್ಲಿ ಹಸಿ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ, 2ರಿಂದ 3 ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿ ಹಾಕಿ, ಒಂದು ದೊಡ್ಡ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಕಲರ್ ಚೇಂಜ್ ಆಗೋವರೆಗೂ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ತಾ ಇರ್ಬೋದು ನೀವು, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ಬೆಂದಿದೆ ಈರುಳ್ಳಿ ಎಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಾವು ಯಾವುದೇ ಒಗ್ಗರಣೆ ಮಾಡ್ಕೊಳ್ಳೋದಾದರೂ ಈರುಳ್ಳಿ ಮತ್ತು ನಾವು ಹಾಕಿರೋ ಒಗ್ಗರಣೆ ಸಾಮಾನೆಲ್ಲ ಚೆನ್ನಾಗಿ ಫ್ರೈಡ್ ಆಗಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆವಾಗ ರುಚಿ ಚೆನ್ನಾಗಿ ಕೊಡುತ್ತೆ. ಈಗ ನಾವು ಇದಕ್ಕೆ ಕಡಲೆಕಾಳು, ಬೇಯಿಸಿರೋ ಕಡಲೆಕಾಳು ಚೆನ್ನಾಗಿ ಬೆಂದಿದೆ. ಸ್ವಲ್ಪ ನೀರು ಜೊತೆಗೆ ನಾವು ಈ ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಾವು ಪ್ರಸಾದವಾಗಿ ಮಾಡೋದಾದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ, ನಾವು ಹಾಗೆ ಮಾಡಿರ್ತೀವಿ. ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 1 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ಬಂದರೆ ನಮ್ಮ ಒಂದು ಸ್ನ್ಯಾಕ್ಸ್ ರೀತಿಯಾಗಿ ಮಕ್ಕಳಿಗೆ ಸಂಜೆ ಟೈಮಲ್ಲಿ ಕೊಡ್ಬೋದು. ಕಡಲೆಕಾಳು ಉಸುಳಿ ತುಂಬ ರುಚಿಕರವಾಗಿರುತ್ತೆ. ಸ್ವಲ್ಪ ಕಾಯಿ ತುರಿ ಕೂಡ ಬೇಕಿದ್ದರೆ ಹಾಕ್ಬೋದು. ಇವಾಗ ನೋಡಿ ರೆಡಿ ಆಯಿತು. ನಾವು ಹಾಕಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಿದೆ. ತುಂಬ ಚೆನ್ನಾಗಿ ಬಂದಿತ್ತು, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಆಗಿ ಈ ಒಂದು ಕಡಲೆಕಾಳು ಉಸುಳಿನ ಮಾಡಿಕೊಡ್ಬೋದು. ಇದೇ ರೀತಿಯಾಗಿ ಹೆಸರು ಕಾಳಲ್ಲಿ ಕೂಡ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂಥ ಟಿಪ್ಸ್ ಅಂತಲೇ ಹೇಳ್ಬೋದು. ಕಹಿಬೇವಿನ ಸೊಪ್ಪಿನ ಪುಡಿ ಇದು. ನಾನು ಲಾಸ್ಟ್ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ ನಾನು ಕಹಿಬೇವಿನ ಸೊಪ್ಪಿನ ಟಿಪ್ಸ್ಗಳನ್ನು ತೋರಿಸಿದ್ದೀನಿ. ಅದರಲ್ಲೇ ಇನ್ನೊಂದು ನಾವು ಮಾಡ್ಕೊಳ್ಬೋದು ನೋಡಿ. ಈ ಪೌಡ್ರ್ ರೆಡಿ ಇದೆ. ಈಗ ಇದರಲ್ಲಿ ಒಂದು 1/4 ಚಮಚ ಆಗುವಷ್ಟು ನಾನು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೀಗ 1 ಚಮಚ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಚಮಚ ಸಾಕಾಗುತ್ತೆ. ಈಗ ಇದನ್ನು ಸ್ವಲ್ಪ ನೀರನ್ನು ಹಾಕಿ ಡ್ರೈ ಮಿಕ್ಸ್ ಮಾಡಿ ಡ್ರೈ ಆಗಿರುವ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ಈ ಉಂಡೆಗಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಅಜ್ಜಿ ಹೇಳಿಕೊಟ್ಟಿರುವ ಟಿಪ್ಸ್ ಅಂತಲೇ ಹೇಳ್ಬೋದು. ಅಜ್ಜಿ ತುಂಬ ಕಾಳುಗಳನ್ನು ಬೆಳೀತಾ ಇದ್ರಂತೆ. ಅವರು ಕಾಳುಗಳನ್ನು ಎತ್ತಿಡಬೇಕಂದ್ರೆ ಈ ರೀತಿ ಉಂಡೆಗಳನ್ನು ರೆಡಿ ಮಾಡಿ ನಾವು ಆ ಕಾಳುಗಳಿಗೆ ಹಾಕಿಟ್ರೆ ವರ್ಷ ಪೂರ್ತಿ ಕಾಳುಗಳಲ್ಲಿ ಹುಳ ಬರ್ತಾ ಇರಲಿಲ್ಲ. ಹಾಗಾಗಿ ನಾವು ಕೂಡ ಇದನ್ನು ಯಾಕೆ ಟ್ರೈ ಮಾಡಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಕಲಸಿ ಉಂಡೆಗಳು ಸಣ್ಣ ಸಣ್ಣದಾಗಿ ಉಂಡೆಗಳನ್ನು ಮಾಡ್ಕೊಳ್ಳೋಣ. ನಾವು ಗ್ರಾಸರಿ ತಂದಿರ್ತೀವಿ, ಒಂದು ತಿಂಗಳಾಗುವಾಗೆ ಕಾಳುಗಳು, ಬೇಳೆಗಳು ಮತ್ತು ಇವು ಅಕ್ಕಿಗಳು ನಾವು ಸ್ವಲ್ಪ ಜಾಸ್ತಿ ಇದ್ದರೂ ತಿಂಗಳ ಕೊನೆಯಲ್ಲಿ ಓಡುಳ ಬಂದುಬಿಡುತ್ತೆ ನೋಡಿ. ಅಂಥ ಸಮಯದಲ್ಲಿ ನಾವು ಇಂಥ ಉಂಡೆಗಳನ್ನು ರೆಡಿ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ರೆ ಎಲ್ಲ ಕಾಳುಗಳಲ್ಲೂ ಕೂಡ ಒಂದೊಂದೇ ಉಂಡೆಗಳನ್ನು ಹಾಕಿಟ್ರೆ ಒಂದು ಹುಳ ಕೂಡ, ಓಡುಹುಳ ಕೂಡ ನಮಗೆ ಕಣ್ಣಿಗೆ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ನೋಡಿ, ಇದನ್ನು ಸ್ವಲ್ಪ ಒಂದು ಬಿಸಿಲಿಗೆ ಸ್ವಲ್ಪ ಡ್ರೈ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಾವು ಎಲ್ಲ ಒಂದು ಕಾಳುಗಳು ಹಾಕಿರೋ ಒಂದು ಬಾಕ್ಸ್ಗಳಲ್ಲಿ ನಾವು ಹಾಕ್ಬೋದು. ನಾನಿಲ್ಲಿ ಮೇನಾಗಿ ಹುಳ್ಳಿಕಾಳಲ್ಲಿ ಜಾಸ್ತಿ ದಿನ ಹುಳ್ಳಿಕಾಳು ಇರೋದಿಲ್ಲ. ನಾವು ಒಂದೊಂದು ಕೆ ಜಿಗಟ್ಟಲೆ ತಂದಿರ್ತೀವಿ ಹುಳ್ಳಿಕಾಳನ್ನು. ಬಾಕ್ಸಲ್ಲಿ ಹಾಕಿಟ್ರೆ ಕೊನೆಯಲ್ಲಿ ಹುಳ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಉಂಡೆಗಳನ್ನು ರೆಡಿ ಮಾಡಿಟ್ಕೊಂಡು ಒಂದೊಂದೇ ಉಂಡೆಗಳನ್ನು, ಹೆಸರು ಕಾಳಲ್ಲಿ ಕೂಡ ತುಂಬ ಬೇಗ ಹುಳ ಬರುತ್ತೆ ನೋಡಿ, ಒಂದೊಂದೇ ಉಂಡೆಗಳನ್ನು ಹಾಕ್ತಾ ಇದ್ದೀವಿ. ಇನ್ನೂ ಚಿಕ್ಕ ಚಿಕ್ಕ ಉಂಡೆಗಳು ಬೇಕಿದ್ದರೆ ನೀವು ಉಂಡೆಗಳನ್ನು ರೆಡಿ ಮಾಡಿ ಹಾಕಿ ಇಟ್ಟುಬಿಟ್ರಂತೂ ಈ ಒಂದು ಕಹಿಬೇವಿನ ಸೊಪ್ಪಿನ ಸ್ಮೆಲ್ಲಿಗೆ ಒಂದು ಓಡುಹುಳ ಕೂಡ ಬರೋದಿಲ್ಲ. ಇದು ನಮ್ಮ ಗೃಹಿಣಿಯರ ಅಡುಗೆ ಮನೆಯಲ್ಲಿ ಒಂದು ಬಾಕ್ಸಲ್ಲಿ ರೆಡಿ ಮಾಡಿಟ್ರಂತೂ ತುಂಬ ಸಂಜೀವಿನಿಯಲ್ಲಿ ರೆಡಿಯಾಗಿರುವ ಒಂದು ಉಂಡೆ ಅಂತಲೇ ಹೇಳ್ಬೋದು. ಇದು ತುಂಬ ಚೆನ್ನಾಗಿ ವರ್ಕ್ ಆಗ್ತವೆ. ಅದೇ ರೀತಿಯಾಗಿ ಕಾಬೂಲ್ ಕಡಲೆಯಲ್ಲೂ ಕೂಡ ತುಂಬ ಹುಳಗಳು ಬೇಗ ಹುಳಗಳು ಹೊಡ್ಕೊಂಬರುತ್ತೆ. ಹಾಗಾಗಿ ಇದಕ್ಕೂ ಒಂದೆರಡು ಉಂಡೆಗಳನ್ನು ಹಾಕಿ ಎತ್ತಿಡ್ತಾ ಇದ್ದೀನಿ. ಇನ್ಮೇಲಂತೂ ಯಾವ ಚಿಂತೆನೂ ಮಾಡಬೇಡಿ. ಈ ರೀತಿ ಉಂಡೆಗಳನ್ನು ಮಾಡಿ ಬಾಕ್ಸಲ್ಲಿ ಹಾಕಿಟ್ಕೊಂಡು ಕಾಳುಗಳಿಗೆ ಒಂದು ಕೂಡ ಹುಳ ಬರೋದಿಲ್ಲ. ಇನ್ಮೇಲೆ ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.